Vijayanagar ಜಿಲ್ಲೆಯಲ್ಲಿ ಕೋತಿಗಳ ಕಾಟುವೆ ನಿಲ್ತಾ ಇಲ್ಲ. ಮೊಸರು ತರಕ್ ಹೋದ ಬಾಲಕಿ ಮೇಲೆ ಕೋತಿ ದಾಳಿ ಮಾಡಿದೆ. ಕೋತಿ ದಾಳಿಗೆ ಮೂರು ವರ್ಷದ ಮಗು ಒಂದು ಬಲಿಯಾಗಿದೆ. ಅನನ್ಯ ಕೋತಿ ದಾಳಿಗೆ ಬಲಿಯಾಗಿರುವಂತಹ ಮಗು. ಮುನಿಯಪ್ಪ ಉಮಾದೇವಿ ದಂಪತಿಯ ಮಗಳು ಅನನ್ಯ Hosapete ಯ Chhalavadakeri ಯ ನಿವಾಸಿ. ದಾಳಿ ಮಾ ಈ ಒಂದು ಕೋತಿ ದಾಳಿ ಮಾಡಿದೆ ಬಾಲಕಿಯನ್ನ, ಜೋರಾಗಿ ತಳ್ಳಿದೆ ಕೋತಿ. ಅನನ್ಯ ತಲೆಗೆ ಈ ಸಂದರ್ಭದಲ್ಲಿ ತೀವ್ರ ಪೆಟ್ಟಾಗಿದೆ. ತಲೆಗೆ ಪೆಟ್ಟು ಬಿದ್ದಿದ್ರಿಂದ ಕೋಮಾಕ್ಕೆ ಹೋಗಿದ್ದಾಳೆ ಆ ಮಗು, ಆ ಹೆಣ್ಮಗು. ಎಂಟು ದಿನ ಕೋಮಾದಲ್ಲಿದ್ದು ಕೊನೆ ಉಸಿರೆಳ್ದಿದ್ದಾಳೆ ಬಾಲಕಿ ಅನನ್ಯ. ಮಗು ಕಳೆದುಕೊಂಡು ಕಣ್ಣೀರನ್ನ ಹಾಕ್ತಾ ಇದೆ ಆ ಕುಟುಂಬ. ಮಗಳನ್ನ ಕಳೆದುಕೊಂಡ ಕುಟುಂಬದಿಂದ ಪರಿಹಾರಕ್ಕೆ ಆಗ್ರಹ.
ಈಗ ಕೋತಿ ವಿಚಾರವಾಗಿ ನಾವು ಇಲ್ಲಿ ಓಣಿ ಕೌನ್ಸಿಲರಿಗೆ ಹೇಳಿದ್ವಿ. ಆಮ್ಯಾಗ ನಮ್ಮ ಇದು ಮುಖಂಡರಿಗೆ ಹೇಳಿದಾಗ ಅವ್ರು ಏನು ಮಾಡಿದ್ರು, ಇಲ್ಲ ಮುನ್ಸಿಪಾಲ್ಟಿಗೆ ಸಂಬಂಧ ಅರಣ್ಯ ಇಲಾಖೆಗೆ ಹೋಗಿ ಅದನ್ನ ನಡ್ಕೊಂಡ್ಬಂದು ಹಿಡಿಸಿ ಕೊಟ್ಟರು ಸರ್. ಭಾಳ ಮಂದಿ ಈ ಥರ ದಾಳಿ ಮಾಡೈತೆ ಅಂತೇಳಿ ಇದು ಮಾಡಿದ್ರು. ಈಗ ನಮಗೆ ದುಃಖ ಆಗ್ತಾ ಇದೆ. ಹಿಂದೆ ಈ- ಈ ಥರ ಮಕ್ಕಳಿಗೆ ಯಾರಿಗೆ ಆಗ್ದಂಗ ಆ, ಜವಾಬ್ದಾರಿಯಿಂದ ಎಲ್ಲರೂ ಮಕ್ಕಳು ಮ ಹೊರಗೆ ಬಿಡ್ದಂಗ ನೋಡ್ಕೋಬೇಕು. ಆಮ್ಯಾಗ ಈ ಥರ ಆಗದಂಗ ಅರಣ್ಯದವರು ಮಕ್ಕಳನ್ನ, ಕೋತಿಗಳನ್ನ, ಪ್ರಾಣಿಗಳನ್ನ ಹೊರಗೆ ಬಿಡ್ದಂಗ ಇರ್ರಿ. ಯಾಕಂದ್ರೆ ನಮ್ಮ ಮಕ್ಕಳಿಗೆ ಈ ಥರ ಆದಂಗ ಬೇರೆ ಮಕ್ಕಳಿಗೆ ಆಗ್ಬಾರ್ದು ಅನ್ನೋದು ನಮ್ಮ. ಈಗ ಕೋತಿ ವಿಚಾರವಾಗಿ ನಾವು ಇಲ್ಲಿ ಓಣಿ ಕೌನ್ಸಿಲರಿಗೆ ಹೇಳಿದ್ವಿ. ಆಮ್ಯಾಗ ನಮ್ಮ ಇದು ಮುಖಂಡರಿಗೆ ಹೇಳಿದಾಗ ಅವ್ರು ಏನು ಮಾಡಿದ್ರು, ಇಲ್ಲ.
ಕೋತಿ ಏನು ಕಡ್ದಿಲ್ಲ, ಅದು ಬಿಳಿ ಸೆತೆ ಬಿಳಿ ಸೆತೆ ಅದು ಎಲ್ಲಿ ನೋವಾಗೈತೆ ಅಂತ ಗೊತ್ತಿಲ್ಲ ನಮಗೆ. ಅದು ಬಿಳಿ ಸೆತೆ ಅಷ್ಟೇ. ಮೊಸರು ತಗೊಂಡ್ ಬರಕ್ ಹೋಗಿದ್ವಿ, ಬಿದ್ದಾಳ ಅಂತೇಳಿ ಕರ್ಕೊಂಡ್ ಬಂದ್ರು. ಹಾ, ಬಿದ್ದಾಳ ಅಂತ ಕರ್ಕೊಂಬಂದ್ರು. ಎಲ್ಲ ಚೆಕ್ ಮಾಡ್ಸಿದ್ರೆ ಏನು.